ಹಾಯ್, ನಮಸ್ತೆ ಎಲ್ಲರಿಗೂ. ತುಂಬ ದಿನ ಆಗಿತ್ತು, ಸೊ ನಾನು ಯಾವ ರೆಸಿಪಿನೂ ಕೂಡ ಶೇರ್ ಮಾಡಿರಲಿಲ್ಲ. ನಮ್ಮ ಅಪ್ಪಾಜಿ ಊರಲ್ಲಿ ಕಿರು ದೀಪಾವಳಿಗೆ ಹೋದಾಗ ಬರುವಾಗ ಒಂದು ರೆಸಿಪಿ ಮಾಡ್ಕೊಂಡು ಬಂದಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಹಾಗೆ ಮಕ್ಕಳು ತುಂಬ ಇಷ್ಟಪಡ್ತಿದ್ರು. ಆ ರೆಸಿಪಿ ಬಗ್ಗೆ ಶೇರ್ ಮಾಡ್ತಾಯಿದ್ದೀನಿ. ಶಂಕರಪೋಳಿ, ಶಂಕರಪಾಳಿ ಅಂತೇಳಿ ಕರೆಯಲ್ಪಡುವ ಈ ಸ್ವೀಟು ಬೇಕ್ರಿಯಲ್ಲಿ ತಿಂತೀವಲ್ವ, ಸೊ ಅದೇ ಟೇಸ್ಟ್ ಕೊಡುವಂತಹ ಈ ಒಂದು ಸ್ವೀಟ್ನ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ರುಚಿಯಾಗೂ ಕೂಡ ಇರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಯಾಕೆಂದರೆ ನಮ್ಮ ಮನೆಯಲ್ಲಿ ನಾವು ಮಾಡುವಂತಹ ಎಣ್ಣೆಗಳು, ಉಪಯೋಗಿಸುವಂತಹ ಎಣ್ಣೆಗಳಿರ್ಬೋದು ಅಥವಾ ಸಾಮಗ್ರಿಗಳಿರ್ಬೋದು, ನಾವೇ ಚೂಸ್ ಮಾಡಿ ಮಾಡೋದ್ರಿಂದ ಅದು ಮಕ್ಕಳಿಗೂ ಕೂಡ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಕೆಲವರು ಮೈದಾ ಮತ್ತು ಅಕ್ಕಿ ಹಿಟ್ಟಿನಿಂದ ಉಪಯೋಗಿಸ್ಕೊಂಡು ಮಾಡ್ತಾ ಇರ್ತಾರಲ್ವ, ಸೊ ಮೈದಾ ಅಷ್ಟೊಂದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳಿ ನಾವು ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇದ್ದೀವಿ. ಮೈದಾ ಬದಲಿಯಾಗಿ ಗೋಧಿ ಹಿಟ್ಟಿನ ಬಳಕೆ ಮಾಡ್ಕೊಂಡ್ಬಿಟ್ಟು ಯಾವ ರೀತಿಯಾಗಿ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಮಾಡಬಹುದು ಅನ್ನೋದನ್ನು ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಹಾಗೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನೋ ಫೀಲ್ ಕೂಡ ಆಗ್ತಾ ಇರುತ್ತೆ. ಹಾಗಿದ್ದರೆ ಬನ್ನಿ, ಈ ಶಂಕರಪಾಳೆ ಮಾಡೋದಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನು ತೋರಿಸ್ಕೊಂಡು ಬರ್ತೀನಿ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಮಾಡಿರುವಂತಹ ಅಂದರೆ ಅದನ್ನು ಫ್ರೈ ಮಾಡಿ ತೆಗೆದಾದ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ನೀವು ಕೈಯಲ್ಲಿ ಪ್ರೆಸ್ ಮಾಡಿದರೆ ಈ ರೀತಿಯಾಗಿ ಸಾಫ್ಟಾಗಿ ಬೆಂಡಾಗುತ್ತೆ, ಕಟ್ಟಾಗುತ್ತೆ ಅನ್ನೋದಾದರೆ ಅದು ತುಂಬ ಪರ್ಫೆಕ್ಟಾಗಿ ಬಂದಿದೆ ಅಂತಲೇ ಅರ್ಥ. ಸೊ ಈ ರೀತಿಯಾಗಿ ಬರಬೇಕು ಅಂದರೆ ನಾವು ಫಸ್ಟು ಯಾವ್ಯಾವ ಮೆಥಡ್ನ ಅನುಸರಿಸ್ತೀವಲ್ವ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವರು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಇನ್ನು ಕೆಲವು ಸ್ವಲ್ಪ ಮೈದಾ ಹಿಟ್ಟು ಕೂಡ ಹಾಕ್ಕೊತಾರೆ. ನಾನು ಇಲ್ಲಿ ಮೈದಾ ಯೂಸ್ ಮಾಡಿಲ್ಲ. ಇಲ್ಲಿ ಸಕ್ಕರೆ, ಒಂದು ಲೋಟ ಸಕ್ಕರೆ ಮತ್ತು 4 ಸ್ಪೂನು ಚಿರೋಟಿ ರವೆ, ಹಾಗೆಯೇ ಸ್ವಲ್ಪ ಉಪ್ಪು, ಅಂದರೆ ಉಪ್ಪು ರುಚಿಗೆ ಇರಬೇಕು ಅಂತೇಳಿ ಹಾಕಿರೋದಷ್ಟೇ, ಅದನ್ನು ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಕಪ್ಪಲ್ಲಿ ಒಂದು ಲೋಟ ನಾನು ಸಕ್ಕರೆ ತೊಗೊಂಡಿದ್ದೆ. ಇದೇ ಕಪ್ಪಿನ ಅಳತೆಯಲ್ಲಿ 4 ಲೋಟನ, ಅಂದರೆ 4 ಕಪ್ ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಈ 4 ಕಪ್ ಹಿಟ್ಟು ತೊಗೊಂಡಾದಮೇಲೆ ನಾವೇನು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಸಕ್ಕರೆ ಮತ್ತು ಚಿರೋಟಿ ರವೆ ಪೌಡ್ರ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲದೂ ಕೂಡ ಒಂದು ಕೊಳ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ನೀರು ಆ್ಯಡ್ ಮಾಡಬಾರ್ದು. ಅನಂತರ ನಾವು ಯಾವ ಕಪ್ಪಲ್ಲಿ ತೊಗೊಂಡಿದ್ವಲ್ಲ ಆ ಕಪ್ಪಲ್ಲಿ ಅರ್ಧ ಕಪ್ನಷ್ಟು, ಅಂದರೆ ಬೌಲ್ ತೊಗೊಂಡ್ರೆ ಬೌಲ್ ಅಳತೆ ಹೇಳ್ತಾ ಇದ್ದೆ, ನಾನು ಲೋಟ ತೊಗೊಂಡಿರೋದ್ರಿಂದ ಅದರ ಅಳತೆಲೇ ಹೇಳ್ತಾ ಇದ್ದೀನಿ. ಅರ್ಧ ಕಪ್ನಷ್ಟು ಬೆಣ್ಣೆನ ತೊಗೊಂಡು ಇಲ್ಲಿ ಕರಗಿಸ್ಕೊಳ್ತಾ ಇದ್ದೀನಿ. ಬೆಣ್ಣೆನಾದರೂ ತೊಗೋಬೋದು, ತುಪ್ಪನಾದರೂ ತೊಗೋಬೋದು ನೀವು. ನಾನಿಲ್ಲಿ ಬೆಣ್ಣೆ ತೊಗೊಂಡಿದ್ದೀನಿ. ಆಯಿಲ್ಗಿಂತ ನಿಮಗೆ ಏನಾದರೂ ಅವೈಲಬಲ್ ಇತ್ತು ಬೆಣ್ಣೆ ಮತ್ತು ತುಪ್ಪ ನಿಮ್ಮ ಮನೆಯಲ್ಲಿ ಸಿಗುತ್ತೆ ಅನ್ನೋದಾದರೆ ನೀವು ಇದನ್ನೇ ಬಳಸಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಇನ್ ಕೇಸ್ ಸಿಗಲಿಲ್ಲ ಅಂದರೆ ಅಂದಾಗ ಮಾತ್ರ ಎಣ್ಣೆನ ಬಳಸ್ಬೋದು. ಅಂದರೆ ಸೇಮ್ ಪ್ರಮಾಣದಲ್ಲೇ ಯಾವ ನಾನು ಕ್ವಾಂಟಿಟಿಯಲ್ಲಿ ಹೇಳಿದ್ದೀನಲ್ವ, ಸೊ ಅದೇ ಒಂದು ಮೆಸರ್ಮೆಂಟಲ್ಲಿ ತೊಗೋಬೋದು. ನಾವು ಬೆಣ್ಣೆ ಬಿಸಿ ಆಗಿರುವಾಗಲೇ ಈ ಹಿಟ್ಟಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ತಣ್ಣಗಾಗೋವರೆಗೂ ಬಿಟ್ಕೋಬೇಡಿ. ಅದು ಬೆಣ್ಣೆನ ಕರಗಿಸಿದ ನಂತರ ಬಿಸಿ ಬಿಸಿ ಇರುತ್ತಲ್ವ, ಸೊ ಆ ಟೈಮಲ್ಲೇ ನಾವು ಈ ಹಿಟ್ಟಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಆ್ಯಡ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಹೊಂದ್ಕೊಂಡ ನಂತರ ಆಮೇಲೆ ನಾವು ನೀರನ್ನು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅದನ್ನು ನೋಡ್ಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ. ಅಂದರೆ ಇಲ್ಲಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು ನಾವು ಕಲಿಸ್ಕೊಳ್ಳೋವಂಥ ಹದ, ಹಿಟ್ಟಿನ ಹದ ಬಂದುಬಿಟ್ಟು ಯೂಶ್ವಲಿ ನಾವು ಚಪಾತಿಗೆ ಸ್ವಲ್ಪ ಸಾಫ್ಟಾಗಿ ಕಲಸಿಡ್ತೀವಲ್ವ, ಆ ಥರ ಬೇಡ, ಸ್ವಲ್ಪ ಗಟ್ಟಿಗಿರಲಿ. ಅದು ನೆಂದ ನಂತರ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅಂದರೆ ಒಂದು 10 ಮಿನಿಟ್ಸ್ ಅದನ್ನು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಸೊ ಇಷ್ಟು ಕಲಸಿ ಆದ ನಂತರ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು 10 ಮಿನಿಟ್ಸ್ ಹಾಗೆ ಬಿಡಬೇಕಾಗುತ್ತೆ. ಆನಂತರ ಒಂದು ಮಣೆ ಮತ್ತು ನೀವು ಲಟ್ಸೋದಕ್ಕೆ ಏನು ಬಳಸ್ತೀರಲ್ವ, ಸೊ ಯಾವುದಾದ್ರೂ ಆಗಿರ್ಬೋದು, ಅದನ್ನು ತೊಗೊಂಡ್ಬಿಟ್ಟು ನಾವು ಚಪಾತಿ ಯಾವ ಥರ ಲಟ್ಟಿಸ್ಕೊತೀವಿ ಅದೇ ಥರನೇ ಲಟ್ಟಿಸ್ಕೋಬೇಕು. ಆದರೆ ಸ್ವಲ್ಪ ದಪ್ಪ ಇರಬೇಕು. ಅಂದರೆ ಚಪಾತಿ ತೆಳುವಿರುತ್ತೆ, ರೊಟ್ಟಿ ತೆಳುವಿರುತ್ತೆ, ಆ ಮೆಜರ್ಮೆಂಟಲ್ಲಿ ಬೇಡ. ದಪ್ಪವಾಗಿ ಅಂದರೆ ರೋಟಿ ಯೂಶ್ವಲಿ ಇರುತ್ತಲ್ವ, ಅದರ 2 ಪಟ್ಟು ದಪ್ಪ ಇದ್ದರೆ ಪರ್ಫೆಕ್ಟಾಗಿ ಬರುತ್ತೆ ಅದು ಕ್ರಿಸ್ಪಿಯಾಗಿ. ತೆಳುವಿದ್ರೆ ಏನು ತೊಂದರೆ ಇಲ್ಲ, ಆದರೆ ಸ್ವಲ್ಪ ಚೆನ್ನಾಗಿ ತಿನ್ನುವಾಗ ಬಾಯಲ್ಲಿ ಸಿಗಬೇಕು ಅನ್ನೋದಾದರೆ ಸ್ವಲ್ಪ ಸ್ವಲ್ಪ ಈ ಹದಕ್ಕೆ ನಾವು ಉತ್ಕೊಂಡ್ಬಿಟ್ಟು ಒಂದು ನೈಫಿಂದ ಕಟ್ ಮಾಡ್ಕೋಬೇಕು. ನೀವು ಶೇಪ್ನ ಡೈಮಂಡಲ್ಲಾದರೂ ಮಾಡ್ಕೊಳ್ಳಿ, ಸ್ಕ್ವೈರಲ್ಲಾದರೂ ಮಾಡ್ಕೊಳ್ಳಿ, ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಸೊ ಎಣ್ಣೆನ ಕಾಯಕ್ಕೆ ಇಟ್ಕೊಂಡ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಎಲ್ಲ ಪೀಸ್ಗಳನ್ನು ಕೂಡ ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವೇನು ಅದನ್ನು ಉದ್ಕೊಳ್ಳೋದು ಮತ್ತು ಪೀಸ್ ಮಾಡ್ಕೊಳ್ಳೋ ಟೈಮಲ್ಲೇ ನಾವು ಎಣ್ಣೆನ ಕಾಯಕ್ಕೆ ಇಟ್ಕೊಂಡ್ರೆ ಬೆಟರು. ಸೊ ಆವಾಗ ಸ್ವಲ್ಪ ಚೆನ್ನಾಗಿ ಒಂದು ಅದಕ್ಕೆ ಎಣ್ಣೆ ಕಾಯ್ದಿರುತ್ತಲ್ವ, ಸೊ ನಾವು ಕಟ್ ಮಾಡ್ಕೊಂಡು ಪೀಸ್ಗಳನ್ನ ಸಡನ್ಲಿ ಅಂದರೆ ಆವಾಗಲೇ ಹಾಕಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ.
ನಾವು ಎಲೆನ ಉದ್ದಿದ ನಂತರ ಪೀಸ್ಗಳನ್ನ ಕಟ್ ಮಾಡುವಾಗ ಸ್ವಲ್ಪ ಗಮನಿಸ್ಕೋಬೇಕು. ಮಕ್ಕಳು ಮನೇಲಿ ಯಾವ ರೀತಿ ಶೇಪ್ ಇಷ್ಟಪಡ್ತಾರೆ, ಸೊ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ.
ಇಲ್ಲಿ ಏನಾಗುತ್ತೆ ಅಂದರೆ ಸಕ್ಕರೆ ಮತ್ತು ಇದೆಲ್ಲ ಮಿಕ್ಸ್ ಮಾಡಿರೋದ್ರಿಂದ ಸಮಯ ಕೂಡ ವೇರಿಯೇಷನ್ ಆದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ.
ತುಂಬ ತೆಳು ಮಾತ್ರ ಉದ್ಕೋಬೇಡಿ.
ಸೊ ನಾವು ಕಟ್ ಮಾಡಿದ ತಕ್ಷಣ ಕರಿಯೋ ಥರ ಇಟ್ಕೊಂಡ್ರೆ ತುಂಬ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು.
ನಾವು ಸಿಮ್ಮಿಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ಆವಾಗ ಈ ರೀತಿಯಾಗಿ ಕ್ರಿಸ್ಪಿಯಾಗಿರ್ತಕ್ಕಂಥ shankarpali ರೆಡಿ ಆಗುತ್ತೆ.
ಅಂದರೆ shankarpali ಯಾವುದೇ ಬ್ರೇಕ್ ಇಲ್ಲದೆ ಚೆನ್ನಾಗಿ ಬರುತ್ತೆ. ಜಾಸ್ತಿನೂ ನೆನೆಬಾರ್ದು, ಸೊ ಕಡಿಮೆನೂ ನೆನೆಬಾರ್ದು. ಆ ಒಂದು ಟೈಮ್ ನೋಡ್ಕೊಂಡ್ಬಿಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾಗಿ ಫಾಲ್ಟ್ ಆಗದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕೈಯಲ್ಲಿ ಬ್ರೇಕ್ ಮಾಡಿದ ತಕ್ಷಣ ಅದು ಕಟ್ಟಾಗೋಗುತ್ತಲ್ವ, ಅಂದರೆ ಹಿಂಗೆ ಮುರಿದ ತಕ್ಷಣ ಪೀಸ್ ಆಗ್ತಾಯಿದೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಸಾಫ್ಟ್ ಬರುತ್ತೆ ಬೆಣ್ಣೆ ಹಾಕಿರೋದ್ರಿಂದ. ಬೇಕ್ರಿಗಳೆಲ್ಲ ನಾವು ಚಿಕ್ಕವರಿದ್ದಾಗ ಈ ಥರ ಶೇಪ್ಗಳು ನೋಡಿ ಮನೇಲಿ ಅಮ್ಮ ಡೈಮಂಡ್ ಮಾಡ್ತಾಯಿದ್ರು. ಸ್ವಲ್ಪ ಬೇರೆ ಮೆಥಡಲ್ಲಿ ಮಾಡೋದ್ರಿಂದ ಸ್ವಲ್ಪ ಗಟ್ಟಿ ಇರ್ತಾಯಿತ್ತು. ಇತ್ತೀಚೆಗೆ ಅಮ್ಮ ಸ್ವಲ್ಪ ಬೇರೆ ಮೆಥಡಲ್ಲಿ ಮಾಡಿದಾಗ ನನಗೆ ತುಂಬ ಇಷ್ಟ ಆಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಸೇಮ್ ಟೇಸ್ಟ್ ಕೊಡುತ್ತೆ. ಆಮೇಲೆ ಸಕ್ಕರೆ ಪ್ರಮಾಣ ನೀವು ಗಮನಿಸ್ಬೋದು, 4 ಲೋಟ ಗೋಧಿ ಹಿಟ್ಟಿಗೆ ಒಂದೇ ಕಪ್ ಹಾಕೋದ್ರಿಂದ ತುಂಬ ಸಿಹಿ ಆಗಲ್ಲ, ಆಮೇಲೆ ಸಪ್ಪೆನೂ ಕೂಡ ಆಗಲ್ಲ, ಎಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆಮೇಲೆ ಸಾಲ್ಟ್ನ ರುಚಿಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಸುಮಾರು ಸಮಯದಲ್ಲಿ ಏನು ಮಾಡ್ತೀವಿ ನಾವು, ಕೆಲವೊಂದು ಮೆಥಡ್ಗಳನ್ನು ಅಂದರೆ ರೆಸಿಪಿಗಳು ಮಾಡುವಾಗ ಸ್ವಲ್ಪ ಮೆಥಡ್ಸ್ ಚೇಂಜ್ ಆದರೂ ಕೂಡ ಅದರ ರುಚಿ, ಬಣ್ಣ ಎಲ್ಲದೂ ಕೂಡ ಕೆಡ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಯಾವ ಟೈಮಲ್ಲಿ ಏನನ್ನು ಹಾಕಿದರೆ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ವಿ ಅಂದರೆ ಹೊರಗಡೆ ಹೋಗಿ ತರೋ ಒಂದು ಯಾವುದೇ ಫುಡ್ ಇರ್ಬೋದು ಅವಾಯ್ಡ್ ಮಾಡೋ ಒಂದು ಟೈಮ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮನೇಲೇ ಪರ್ಫೆಕ್ಟಾಗಿ ಸೇಮ್ ಟೇಸ್ಟ್ ಕೊಡುವಂತೆ ನಾವು ಮಾಡ್ತೀವಿ ಅಂದಾಗ ಮಕ್ಕಳು ಹೊರಗಡೆ ಹೋಗಿ ತಿನ್ನೋದಕ್ಕೆ ಸಾಧ್ಯನೇ ಇರೋದಿಲ್ಲ ಅಲ್ವಾ. ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.